ಇಲ್ಲ ಸಭಾಧ್ಯಕ್ಷ ತುಂಬಾ ಮುಖ್ಯವಾದ ವಿಚಾರ ಯಾಕಂದ್ರೆ ಗಮನ ಸೆಳೆಯಬೇಕು ಬರ್ದು ಈಗ ಯಾರು ಕೊಡಿ ಬಾಕಿ ಸದಸ್ಯರ ಜೊತೆ ನಾನು ಧ್ವನಿಗೂಡ ನೀವೇನ್ ಸಮಸ್ಯೆ ಇಶ್ಯೂ ಇದೆ ಇನ್ನೂ ಸುಮಾರು ಜನಕ್ಕೆ ಅಟ್ಲೀಸ್ಟ್ ಸ್ವಲ್ಪ ಜನಕ್ಕೆ ಇದನ್ನ ವಾಲಂಟರಿ ಆಗಿ ಅವರಿಗೆ ಅವರು ಇಲ್ಲಿ ಕಾಡಿನ ಅಂಚಿನಿಂದ ಹೊರಗಡೆ ಬರ್ಲಿಕ್ಕೆ ಆಪ್ಷನ್ ಆದ್ರೂ ಇದೆ ಬಟ್ ಬಾಕಿ ಜನ ಸುಮಾರು ಜನ ಇನ್ನೂ ಪಾರ್ಕ್ ಪಾರ್ಕ್ ಒಳಗಡೆನೆ ಇದಾರೆ ಅದು ಇನ್ನೂ ದೊಡ್ಡ ಸಮಸ್ಯೆ ಪ್ರಸ್ತಾಪ ಮಾಡ್ತೀವಿ ನಾಳೆ ಚರ್ಚೆ ಮಾಡ್ತೀವಿ ಕಳೆದ ಒಂದು ವಾರದಿಂದ ಮುಖ್ಯಮಂತ್ರಿಗಳು ಸಭೆ ಒಂದು ಚರ್ಚೆ ಮಾಡಿದೆ ಇವತ್ತು ಕುಟುಂಬಗಳಲ್ಲಿ ಆರ್ನೂರ ಎಪ್ಪತ್ತು ಕುಟುಂಬಗಳು ಹೊರಬರದಕ್ಕೆ ಗರ್ಜಿ ಸಲ್ಲಿಸಿದ್ದಾರೆ ಅದರಲ್ಲಿ ಮುನ್ನೂರ ಐವತ್ತಾರು ಕುಟುಂಬಗಳಿಗೆ ಈಗಾಗಲೇ ಪರಿಹಾರ ತಗೊಂಡು ಹೊರಗಡೆ ಹೋಗಿದ್ದಾರೆ ಸನ್ಮಾನ್ಯ ಅಧ್ಯಕ್ಷೆ ಇನ್ನು ಮುನ್ನೂರ ಹದ್ನಾ ಕುಟುಂಬಗಳಲ್ಲಿ ಈಗಾಗಲೇ ಎಪ್ಪತ್ತಾರು ಜನ ವಾಲಂಟಿಯರನ್ನು ಬಿಟ್ಟು ಹೋಗ್ತೀವಿ ಅಂತ ಅರ್ಜಿ ಸಲ್ಲಿಸಿದ್ದಾರೆ ಪಿ ಸಿ ಎಫ್ನವರು ಕೂಡ ಪುನರ್ವಸತಿ ಯೋಜನೆಯಡಿ ಏಕೆ ಗಂಟೆಯಲ್ಲಿ ಪರಿಹಾರ ಪಾವತಿ ಮಾಡೋದಕ್ಕೆ ಅವಶ್ಯಕತೆ ಇದೆ ಅನ್ನುವ ಒಂದು ಪ್ರಾಸ್ತ ವಿಚಾರವನ್ನು ಪ್ರಸ್ತಾಪ ಮಾಡಿ ಸರ್ಕಾರಕ್ಕೆ ಈಗಾಗಲೇ ಇಪ್ಪತ್ತೆರಡು ಕೋಟಿ ಮೂವತ್ತೇಳು ಲಕ್ಷದ ಐವತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ತೆಂಟು ರೂಪಾಯಿದ ಪ್ರಸ್ತಾವನೆ ಸರ್ಕಾರದ ಮುಂದೆ ಇದೆ ಸನ್ಮಾನ್ಯ ಅಧ್ಯಕ್ಷೆ ಇದ್ರ ಮಧ್ಯೆ ಇವ್ರು ಏನು ಅರ್ಜಿ ಸಲ್ಲಿಸಿದ್ದಾರೆ ಅವರೆಲ್ಲ ಈಗಾಗಲೇ ಇಪ್ಪತ್ತು ವರ್ಷ ಕಳೆದಿದೆ ಸನ್ಮಾನ್ಯ ಅಧ್ಯಕ್ಷೆ ಅವರ ಬೆಳೆದಂತ ಬೆಳೆದಲ್ಲ ಕಾಡು ಪ್ರಾಣಿಗಳನ್ನ ನಾಶ ಮಾಡಿದಾವೆ ಇವತ್ತು ಆ ಬೆಳೆ ಮೌಲ್ಯಮಾಪನ ಮಾಡೋಕ್ಕೂ ಸಾಧ್ಯ ಆಗೋದಿಲ್ಲ ಹಾಗೇನೆ ಇವತ್ತು ಮೊನ್ನೆ ತಮಗೆ ಗೊತ್ತಿದೆ ಕಳೆದ ಒಂದು ವಾರದ ಮುಂಚೆ ಅದೇ ಭಾಗದಲ್ಲಿ ಎರಡು ಜನನ ಆನೆ ಹತ್ಯೆ ಮಾಡ್ತು ಒಂದು ನೂರಡಿ ಅಂತರದಲ್ಲಿ ಆ ಕುಟುಂಬ ಪರಿಸ್ಥಿತಿ ನಿರ್ಮಾಣ ಆಗಿದೆ ಹಾಗಾಗಿ ಇವತ್ತು ಏನ್ ನಾವು ಆ ಭಾಗದ ಜನರ ಬೇಡಿಕೆ ಏನು ಅಂತ ಹೇಳಿದ್ರೆ ಇವತ್ತು ಏನು ಬೆಲೆ ಇದೆ ಮಾರ್ಕೆಟ್ ಬೆಲೆ ಇವತ್ತು ರಾಜ್ಯ ಸರ್ಕಾರ ಉಪವಿಭಾಧಿಕಾರಿಗಳನ್ನ ಲ್ಯಾಂಡ್ ಅಕ್ವಿಷನ್ ಆಫೀಸರ್ ಆಗಿ ನೇಮಕ ಮಾಡಿದೆ ಇವತ್ತಿನ

ಏನು ಬೆಲೆ ಇದೆ ಕೇಂದ್ರ ಸರ್ಕಾರದಲ್ಲಿ ಎರಡ್ ಸಾವಿರದ ಆರು ಏಳನೇ ಇಸ್ವಿನಲ್ಲಿ ಮನಮೋಹನ್ ಸಿಂಧ ಒಂದು ಬೆಲೆ ನಿಗದಿ ಮಾಡಿದ್ದಾರೆ ಅವರು ಬಿಟ್ಟು ಹೋಗ್ಬೇಕಂತ ಸಂದರ್ಭದಲ್ಲಿ ಒಂದಿಷ್ಟು ಫೋರ್ ಕೊಡಬೇಕು ಅಂತೇಳಿ ಅದಕ್ಕೆ ಉಪವಿಭಾಗಧಿಕಾರಿಗಳು ಲ್ಯಾಂಡ್ ಅಕ್ವೂಷನ್ ಆಫೀಸರ್ ಆಗಿದ್ದಾರೆ ಇವತ್ತು ಒಂದು ಏನ್ ಬೆಲೆ ಇದೆ ಆ ಭಾಗದ ಬೆಲೆ ಅದಕ್ಕೆ ನಾಲ್ಕು ಮೂರು ಸೇರಿಸಿ ನಾಲ್ಕು ಭಾಗ ಕೊಟ್ಟು ಬೆಲೆ ಯಾವ್ದು ಬೆಳೆ ಪರಿಹಾರಿಲ್ಲ ಮನೆದು ಕೇಳೋದಿಲ್ಲ ಏನು ಕೇಳಿದ ಅವ್ರು ಬಿಟ್ಟು ಹೋಗ್ತಾ ಇದ್ದಾರೆ ಹಾಗಾಗಿ ಅದನ್ನ ತಾವು ಶಿಫಾರಸ್ ಮಾಡಿ ಈ ಮುಖ್ಯಮಂತ್ರಿ ಕಳಗುವ ನ್ಯಾಯ ಒದಗಿಸ್ಕೊಳ್ಬೇಕು ಅಂತ ಹೇಳಿ ತಮ್ಮ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಅರಣ್ಯ ಸಚಿವರಿಗೆ ಮತ್ತೆಲ್ಲ ಅಧಿಕಾರಿ ಮಿತ್ರರಿಗೆ ನಾನು ಮನವಿ ಸಲ್ಲಿಸಲಿಕ್ಕೆ ಬಯಸ್ತಾರೆ ಸನ್ಮಾನ್ಯ ಅಧ್ಯಕ್ಷ ಸಚಿವರೇ ಸನ್ಮಾನ್ಯ ಸಭಾಧ್ಯಕ್ಷರೇ ಅಲ್ಲ ನೀವು ನಮಗೆ ಬಹಳ ಅಧ್ಯಕ್ಷ ಮಾತಾಡಕ್ ಬಿಡ್ತಿದ್ರೆ ನೀವು ಹಿಂದೆ

ಒಟ್ಟು ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಒಂದು ಸಾವಿರ ಮುನ್ನೂರ ಎಂಬತ್ತೆರಡು ಕುಟುಂಬಗಳಲ್ಲಿ ವಾಸ ಮಾಡ್ತಾ ಇದ್ದಾವೆ ಅವರಿಗೆ ವಿಶೇಷವಾದಂತಹ ಒಂದು ಪ್ಯಾಕೇಜ್ ಎರಡ್ ಸಾವಿರ ಐದರಲ್ಲಿ ಘೋಷಣೆ ಮಾಡಲಾಗಿದೆ ಆ ಸಂದರ್ಭದಲ್ಲಿ ಇವತ್ತು ನೆಕ್ಸ್ಟ್ ನೆಕ್ಸ್ಲೈಟ್ ಚಟುವಟಿಕೆನೂ ಇತ್ತು ಅಲ್ಲಿ ಅಲ್ಲಿರುವಂತಹ ಏನು ಅರಣ್ಯವಾಸಿಗಳಿದ್ದಾರೆ ಅವರಿಗೆ ಸ್ಥಳಾಂತರ ಮಾಡಬೇಕು ಅಂತ ಹೇಳಿ ಒಂದು ಘೋಷಣೆ ಮಾಡಿದ ನಂತರ ಇಲ್ಲಿವರೆಗೆ ಸುಮಾರು ಆರುನೂರ ಎಪ್ಪತ್ತು ಕುಟುಂಬಗಳು ನಾವು ಸ್ಥಳಾಂತರ ಆಗ್ತೀವಿ ಅನ್ನುವಂಥದ್ದು ಅರ್ಜಿ ಸಲ್ಲಿಸಿದ್ದಾರೆ ಅದರಲ್ಲಿ ನಾವು ಮೂನ್ನೂರ ಐವತ್ತಾರು ಕುಟುಂಬಗಳಿಗೆ ಒಂದು ನೂರ ನಲ್ವತ್ತೆರಡು ಕೋಟಿ ರೂಪಾಯಿ ಪರಿಹಾರ ಕೊಟ್ಟು ಅವರಿಗೆ ಸ್ಥಳಾಂತರ ಮಾಡಲಾಗಿದೆ ಈ ಬಾಕಿ ಇರುವಂತಹ ಮುನ್ನೂರ ಹದಿನಾಲ್ಕು ಕುಟುಂಬಗಳೇನಿದ್ದಾವೆ ಈ ಮುನ್ನೂರ ಹದಿನಾಲ್ಕು ಕುಟುಂಬಗಳ ಏನು ಒಂದು ಸಮಿತಿ ಇದೆ ತಾಲೂಕು ಮಠದಲ್ಲಿ ತಲೀಷ್ ತಹಶೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಉಪ ಸಮಿತಿ ಇದೆ ಅದರಲ್ಲಿ ಹಾರ್ಟಿಕಲ್ಚರ್ದವ್ರು ಇರ್ತಾರೆ ಅಗ್ರಿಕಲ್ಚರ್ದವ್ರು ಇರ್ತಾರೆ ಪಿಡಬಿಡದವ್ರು ಇರ್ತಾರೆ ಅವ್ರ ಮನೆ ಮೌಲ್ಯಮಾಪನ ಏನಿದೆ ಮೌಲ್ಯ ಎಷ್ಟಾಗುತ್ತೆ ಜಮೀನು ಎಷ್ಟಾಗುತ್ತೆ ಅದೆಲ್ಲವನ್ನು ನೋಡಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಇದೆ ಆ ಸಮಿತಿಗೆ ಪ್ರಸ್ತಾವ ಕೊಡ್ತಾರೆ ಸರ್ಕಾರಕ್ಕೆ ಬರುತ್ತೆ ಸರ್ಕಾರದಿಂದ ಮಂಜೂರಾತಿ ಹಣ ಹಂತ ಹಂತವಾಗಿ ಮಂಜೂರಾತಿಯಾಗಿ ಇಲ್ಲಿವರೆಗೆ ಈ ವರ್ಷದವರೆಗೂ ನಾವು ನೂರ ನಲವತ್ತು ಆರು ಕೋಟಿ ಮಂತ್ರಿ ನೂರ ನಲವತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಒಂದು ಕೇಳಿ ಪೂರ್ತಿ ಹೇಳ್ತೀನಿ ಅಲ್ಲ ಒಂದ್ ಸೆಕೆಂಡ್ ಈಗ ಅವ್ರು ಬರ ಅವ್ರು ಏನ್ ಹೇಳ್ತಾರೆ ರಾಜೇಗೌಡರು ಮತ್ತೆ ಇವರು ಅದೆಲ್ಲ ಮಾಡಿದ್ರೆ ಹೌದು ಈಗಿನ ಪ್ರೆಸೆಂಟ್ ಮಾರ್ಕೆಟ್ ವ್ಯಾಲ್ಯೂಗೆ ಅನುಗುಣವಾಗಿ ನೀವು ಪರಿಹಾರ ಕೊಡಿ ಅಂತ ಕೇಳ್ತಾರೆ ಪ್ರೆಸೆಂಟ್ ಮಾರ್ಕೆಟ್ ವ್ಯಾಲ್ಯೂ ನೋಡಿ ಅದು ಆಗ್ತದೆ ಅಂತ ಇರೋದು ಅವ್ರು ಹೇಳೋದಕ್ಕೆ ಏನು ವ್ಯತ್ಯಾಸ ಇದೆ ಅಂತ ಹೇಳಿದ್ರೆ ಈಗೇನು ನಾವು ಪರಿಹಾರ ಕೊಡ್ತಾ ಇದ್ದೀವಿ ಇವತ್ತೇನು ಪಿಡಬ್ಲ್ಯೂ ಡಿ ಎಸ್ ಆರ್ ರೇಟ್ ಏನಿದೆ ಅದೇ ರೇಟ್ ಹಿಡಿತಾ ಓಕೆ ಇವತ್ತೇನು ಅವರ ಕೃಷಿ ಭೂಮಿ ಇದೆ ಆ ಭೂಮಿ ಮೌಲ್ಯ ಏನಿದೆ ಮಾರುಕಟ್ಟೆ ಮೌಲ್ಯ ಗೈಡೆನ್ಸ್ ವ್ಯಾಲ್ಯೂ ಅದೇ ಕೊಡ್ತಾ ಇದ್ದೀವಿ ಅದನ್ನ ಎರಡ್ ಸಾವಿರದ ಹದ್ಮೂರ ಕಾಯ್ದೆ ಆ ಕಾಯ್ದೆ ಅಳವಡಿಸ್ಕೊಂಡು ಕೊಡಬೇಕು ಅನ್ನೋಂಥದ್ದು ಅದು ಈಗ ನಾವು ಕೊಡ್ತಾ ಇರ್ತಕ್ಕಂಥದ್ದೇ ಮೂರ್ನೂರು ಕೋಟಿ ರೂಪಾಯಿ ಕೊಡಬೇಕಾಗಿದೆ ಎಲ್ಲ ಸಾವಿರ ಮುನ್ನೂರ ಏನು ಸುಮಾರು ಎಂಬತ್ತೆರಡು ಕುಟುಂಬಗಳಿದ್ದಾವೆ ಇವರಿಗೆಲ್ಲ ಕೊಡಬೇಕು ಅಂತ ಹೇಳಿದ್ರೆ ನಮಗೆ ಒಂದು ಸಾವಿರ ಕೋಟಿ ರೂಪಾಯಿ ಬೇಕು ಈ ಹಣ ನಮಗೆ ಕ್ಯಾಂಪಾದಲ್ಲಿ ಇದೆ ಅಂತ ಹೇಳಿ ಕೇಂದ್ರದ ಅರಣ್ಯ ಇಲಾಖೆ ಮತ್ತು ಹವಾಮಾನ ಬದಲಾವಣೆ ಇಲಾಖೆ ಸಚಿವರು ಭೂಪೇಂದ್ರ ಯಾದವ್ಗೆ ಸುಮಾರು ಮೂರು ಸಲ ಭೇಟಿಯಾಗಿದ್ದೇನೆ ನಮ್ಮದೇ ಕ್ಯಾಂಪಾದಲ್ಲಿ ಸಾವಿರ ನಾಲ್ಕುನೂರು ಕೋಟಿ ಇದೆ ಇದಕ್ಕೆ ನಾವು ಪ್ರಸ್ತಾವನೆಯನ್ನು ಕಲಿಸಿದ್ದೇವೆ ಪರಿಹಾರ ಕೊಡಬೇಕು ಅರಣ್ಯವಾಸಿಗಳಿಗೆ ಸ್ಥಳಾಂತರ ಮಾಡಬೇಕು ಅವರಿಗೆ ಮುಖ್ಯವಾಹಿನಿಯಲ್ಲಿ ತರಬೇಕು ಅಂತ ಹೇಳಿ ಇಲ್ಲಿವರೆಗೆ ಅದಕ್ಕೆ ಅನುಮೋದನೆ ಆಗಿಲ್ಲ ರಾಜ್ಯ ಸರ್ಕಾರದ ವತಿಯಿಂದಲೇ ಇಷ್ಟು ದುಡ್ಡು ಕೊಟ್ಟಿದ್ದೇವೆ ಈಗ ಯಾರ್ಯಾರು ಮುನ್ನೂರ ಹದಿನಾಲ್ಕು ಪರಿವಾರದವರು ಅವರು ಸ್ಥಳಾಂತರಗೊಳ್ಳಲಿಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ ಅವ್ರಿಗೆ ಕೊಡ್ಲಿಕ್ಕೆ ನಮ್ಗೆ ಈಗ ಮುನ್ನೂರು ಕೋಟಿ ಬೇಕಾಗಿದೆ ಅವ್ರಿಗೆ ಕೊಟ್ರೆ ಬಾಕಿ ಇರುವಂತ ಏನ್ ಸುಮಾರು ಇನ್ನು ಆರ್ನೂರು ಕುಟುಂಬಗಳಿದ್ದಾವೆ ಆರ್ನೂರ ಏಳು ಅವರು ಹೊರಗಡೆ ಸ್ಥಳಾಂತರಗೊಳ್ಳಲಿಕ್ಕೆ ತಯಾರ ಆಗ್ಬಹುದು ಇದ್ರ ಜೊತೆಯಲ್ಲಿ ಇವತ್ತು ನೋಡಿ ಇದು ವಿಶೇಷ ಪ್ರಕರಣ ಆದ್ರೆ ಇವತ್ತು ಹುಲಿ ಸಂರಕ್ಷಿತ ಪ್ರದೇಶ ಅಂತ ಹೇಳಿ ಎನ್ ಟಿ ಸಿ ಗೈಡ್ ಪ್ರಕಾರ ಅಲ್ಲಿ ಯಾರ್ಯಾರಿಗೆ ತಳೆವಾಡಿಯಲ್ಲಿ ಮಾಡಿದ್ದೇವೆ ತಳೆವಾಡಿಯಲ್ಲಿ ಅರಣ್ಯವಾಸಿಗಳು ಏನಿದ್ರು ಅವರಿಗೆ ಪರಿಹಾರ ಕೊಟ್ಟಿದ್ದೇವೆ ಆ ಒಂದು ನಿಯಮ ಪ್ರಕಾರ ಒಂದು ಪರಿವಾರಕ್ಕೆ ಹದಿನೈದು ಲಕ್ಷ ರೂಪಾಯಿ ಇದೆ ಅದು ಹದಿನೆಂಟು ವರ್ಷ ಮೀರಿದ್ರೆ ಮಗ ಇರಬಹುದು ಅವರಿಗೂ ಪರಿಹಾರ ಸಿಗುತ್ತೆ ಆ ಹದಿನೈದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟನೆ ನಾವು ಅವರಿಗೆ ಸ್ಥಳಾಂತರ ಮಾಡುವಂಥದ್ದಕ್ಕೆ ಸುಮಾರು ಜನ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ಅವರಿಗೆ ಸ್ಥಳಾಂತರ ಮಾಡಿದ್ದೇವೆ ಈ ಕೊಡ್ತಾ ಇರ್ತಕ್ಕಂಥದ್ದೇ ಬಹಳ ಗರಿಷ್ಠ ಮಟ್ಟದ ಪರಿಹಾರ ಕೊಡ್ತಾ ಇದ್ದೀವಿ ಅದಕ್ಕೆ ಇದಕ್ಕೆ ಬೇಕಾಗುವಂತ ಇನ್ನು ಮುನ್ನೂರು ಕೋಟಿ ರೂಪಾಯಿ ಬೇಕಾಗಿದೆ ಮಾನ್ಯ ಮುಖ್ಯಮಂತ್ರಿ ಅವರ ಗಮನಕ್ಕೆ ತಂದಿದ್ದೇನೆ ಆಯವ್ಯದಲ್ಲಿ ಇದಕ್ಕೆ ಅನುದಾನ ಒದಗಿಸಿ ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಅನ್ನುವಂತ ಭರವಸೆನೂ ಗೌರವದಿಂದ ಸದಸ್ಯರಿಗೆ ಕೊಡ್ತೇನೆ ಅಧ್ಯಕ್ಷರೆ ಮತ್ತು ಮಾನ್ಯ ಸಚಿವರು ಅಲ್ಲೇ ಏನು ಅಂದರೆ ಒಂದು ನಿಮಿಷ ಗೌಡ್ರೆ ಮಾನ್ಯ ಸಚಿವರು ನೀವು ಹೇಳಿದ ಸರಿ ಇದೆ ಆದರೆ ಇಲ್ಲಿ ಕೊಟ್ಟಂತ ಉತ್ತರ ಪ್ರಕಾರ ಎರಡು ಸಾವಿರದ ಐದರ ಪ್ರಕಾರ ಕೊಡ್ತೀವಿ ಅಂತ ಇದೆ ತಾವು ಸ್ಪಷ್ಟಪರ್ಸ ಅಷ್ಟೇ ಅಧ್ಯಕ್ಷರು ಕೂಡ ಆಯ್ತು ಅದನ್ನ ಪ್ರೆಸೆಂಟ್ ಎಸ್ ಆರ್ ಈಗಿನ ಭೂಮಿಯ ವ್ಯಾಲ್ಯೂಯೇಷನ್ ಪ್ಲಸ್ ಅದರ ನಾಲ್ಕು ಪಟ್ಟು ಆ ರೀತಿನಲ್ಲಿ ತಿದ್ದುಪಡಿ ಮಾಡಿ ಈಗಿನ ಭೂಮಿಯ ಏನು ಗೈಡೆನ್ಸ್ ವ್ಯಾಲ್ಯೂ ಇದೆ ಈಗಿನ ಭೂಮಿಯ ಮೌಲ್ಯ ಏನಿದೆ ಕಟ್ಟಡದ ಮೌಲ್ಯ ಏನಿದೆ ಅದ್ರ ಪ್ರಕಾರನೇ ಕೊಡ್ತಾ ಇದ್ದೇವೆ ಎರಡ್ ಸಾವಿರ ಐದಕ್ಕೆ ಇದು ನೋಟಿಫಿಕೇಶನ್ ಆಯ್ತು ಏನಂದ್ರೆ ಗವರ್ನಮೆಂಟ್ ಆಫ್ ಕರ್ನಾಟಕ ಆರ್ಡರ್ ಫಾರ್ ಇಂಪ್ಲೂರಿಂಗ್ ಯಾಬಿಟೇಷನ್ ಕುದ್ರೆ ಮುಖಾಂತರ ಹೇಳಿ ಇದ್ರ ಪ್ರಕಾರ ಕೊಡ್ತಾ ಇದ್ದೀವಿ ಅನ್ನೋಂಥದ್ದು ನಾವು ಉತ್ತರದಲ್ಲಿ ಹೇಳಿದ್ದೇವೆ ಅಲ್ಲಲ್ಲ ರಾಜಗೌಡ್ರು ಹೇಳಿ ಅದ್ರ ಪ್ರಕಾರ ಪ್ರೆಸೆಂಟ್ ಪ್ರೆಸೆಂಟೇಷರ್ ಯಾಕೆ ಚರ್ಚೆ ಮಾಡ್ತಾರೆ ಈ ಚರ್ಚೆ ಆಗ್ತಾ ಇದ್ದ ಕಾಲಿಂಗ್ ಅಧ್ಯಕ್ಷ ಮಾನ್ಯ ಅಧ್ಯಕ್ಷೆ ಇವತ್ತು ಏನು ಎರಡು ಸಾವಿರದ ಇಪ್ಪತ್ತೈದಿದೆಯೋ ಅದ್ರ ಬೆಲೆ ಕೊಡ್ಲಿ ಇದು ಎರಡ್ ಸಾವಿರದ ಆರು ಏಳರಲ್ಲಿ ರಿಯಾಬಿಟೇಷನ್ ಮಾಡ್ಬೇಕಾದ್ರೆ ನಾವು ಅವರಾಗೆ ವೊಲಂಟಿಯರಾಗಿ ಬರೋಕೆ ಇವರು ಇವ್ರು ಇಲಾಖೆ ಕಿರುಕುಳದಿಲ್ಲ ಒಪ್ಕೊಂಡಿದಾರೆ ಅದ್ರಲ್ಲೇ ಇದೆ ಸ್ಪಷ್ಟವಾಗಿ ನಾವು ಅದನ್ನ ಫಾರೆಸ್ಟ್ ಅಭಿವೃದ್ಧಿಗೆ ಅಕ್ವೈರ್ ಮಾಡಬೇಕಾದ್ರೆ ಒನ್ ಇಷ್ಟು ಫೋರ್ ಒನ್ ಪ್ಲಸ್ ತ್ರೀ ನಾಲ್ಕು ಪಟ್ಟು ಅಂತ ಕೊಟ್ಟು ಅವ್ರಿಗೆ ನೆಮ್ಮದಿಯಾಗಿ ಬದುಕ ಇವತ್ತಲ್ಲಿ ಒಂದು ಎಕರೆ ಮಾರಿ ಹೊರಗಡೆ ಬಂದವ್ರು ಕೂಲಿ ಮಾಡ್ಬೇಕು ಬಿಟ್ರೆ ಒಂದು ಕುಟ ಜಮೀನ್ ತಗೊಂಡಲ್ಲ ಇಲ್ಲ ಅದ್ರ ಬದಲಿಗೆ ಕಂದಾಯ ಇಲಾಖೆ ಜಮೀನು ಕೊಡ್ಲಿ ಅದಕ್ಕೂ ಒಪ್ಕೊಳ್ತೀವಿ ನಾವು ಆಯ್ತು ಮಾನ್ಯ ಸಭಾಧ್ಯಕ್ಷರೇ ನಾನು ಒಂದ್ ಮಾತು ಹೇಳ್ಬೋದಾ ಯಾಕಂದ್ರೆ ಮೂಡಿಗೆರೆ ಕ್ಷೇತ್ರದಲ್ಲಿ ಆ ಜಾಸ್ತಿ ಮಟ್ಟದಲ್ಲಿ ಕುದುರೆಮುಖ ನ್ಯಾಷನಲ್ ಪಾರ್ಕಿನ ವಿಸ್ತೀರ್ಣ ಬರುತ್ತೆ ಅದರಲ್ಲಿ ಇದು ಬರೀ ಒಂದು ಅಂಶ ಮಾತ್ರ ಕುದುರೆಮುಖ ನ್ಯಾಷನಲ್ ಪಾರ್ಕಲ್ಲಿ ಯಾವಾಗ ಇದು ಡಿಕ್ಲೇರ್ ಆಯಿತು ಟೂ ತೌಸಂಡ್ ಫೋರ್ ಟೂ ತೌಸಂಡ್ ಫೈವಿಂದ ಇಂದ ಇಲ್ಲಿವರೆಗೂ ಸಾಕಷ್ಟು ಸಮಸ್ಯೆಗಳನ್ನ ಇನ್ನೂ ಅವರಿಗೆ ಬಗೆಹರಿಸಲಿಕ್ಕೆ ಆಗಿಲ್ಲ ಒಂದು ಇಲ್ಲ ಸಭಾಧ್ಯಕ್ಷ ತುಂಬಾ ಮುಖ್ಯವಾದ ವಿಚಾರ ಯಾಕಂದ್ರೆ ಗಮನ ಸೆಳೆಯಬೇಕು ಬರ್ದು ಈಗ ನಾನು ಅಂತ ಉತ್ತರ ಕೊಡಿ ಬಾಕಿ ಸದಸ್ಯರುಗಳ ಜೊತೆ ನಾನು ಧ್ವನಿಗೂಡ ಯಾವ ಪ್ರಶ್ನೆ ಕೇಳಿದ್ದಾರೆ ನೀವೇನ್ ಸಮಸ್ಯೆ ಇಶ್ಯೂ ಇದೆ ಇನ್ನೂ ಸುಮಾರು ಜನಕ್ಕೆ ಅಟ್ಲೀಸ್ಟ್ ಸ್ವಲ್ಪ ಜನಕ್ಕೆ ಇದನ್ನ ವಾಲಂಟರಿ ಆಗಿ ಅವರಿಗೆ ಅವರು ಇಲ್ಲಿ ಕಾಡಿನ ಅಂಚಿನಿಂದ ಹೊರಗಡೆ ಬರ್ಲಿಕ್ಕೆ ಆಪ್ಷನ್ ಆದ್ರೂ ಇದೆ ಬಟ್ ಬಾಕಿ ಜನ ಸುಮಾರು ಜನ ಇನ್ನೂ ಪಾರ್ಕ್ ಪಾರ್ಕ್ ಒಳಗಡೆನೆ ಇದ್ದಾರೆ ಅದು ಇನ್ನು ದೊಡ್ಡ ಸಮಸ್ಯೆ ಇದೆ ಅದ್ರ ಬಗ್ಗೆ ಏನಿಲ್ಲ ಕಬನನೆ ಹರ್ಷಿಲ ಮಂತ್ರವೃತ್ತ ಆಯ್ತು ಅಲ್ಲ ಮನ್ಮನ್ ಸಚಿವರೇ ಈಗಾಗ್ಲೇ ಎಲ್ಲಾ ಉತ್ತರಗಳು ಅಲ್ಲ ಮನಸಚಿವರೇ ಒಂದು ನಿಮಿಷ ಇನ್ನು 700 ಕುಟುಂಬಗಳು ಇದೆ ಇಲ್ಲಿ ಮನಸಚಿವರೇ ಒಂದೇ ಸೆಕೆಂಡ್ ಟೈಮ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ ಇವತ್ತು ಅರಗಾಜನೆ ಅಂತ ವಿಚಾರ ಪ್ರಸ್ತಾಪ ಮಾಡಿದ್ರು ನಂಬದ ಅಧ್ಯಕ್ಷರೇ ರಾಜ್ಯದಾದ್ರಲ್ಲಿ ಕೋಟಿ ರೂಪಾಯಿ ಕಾಮಪದಲ್ಲಿ ಇದೆ ನಾವು ಕಟ್ಟೋ ದುಡ್ಡನ್ನು ಕೊಟ್ರೆ ಸಾಕು ಅವ್ರ್ಗೆ ಅವ್ರು ಆದ್ರೆ ಇವತ್ತು ಅಂಥ ಕಾಂಡ್ ನೀವು ಬೆಳ್ಸೋಕ್ಕಾಗಲ್ಲ ಎಷ್ಟ್ ಕೋಟಿ ಖರ್ಚು ಮಾಡಿದ್ರು ಇವತ್ತು ಗಿಡ ನೆಡೋಕೆ ಅದಕ್ಕೆಲ್ಲ ಸವತ್ರ ಉತ್ತರ ಕೊಡ್ಲಿ ಆ ರೀತಿ ಕಾಂಡ್ ಎಲ್ಲ ಬೆಳ್ಸೋಕ್ ಸಾಧ್ಯ ಇಲ್ಲ ಇವತ್ತು ನೂರಾರು ವರ್ಷಗಳಿಂದ ಬದುಕು ಕಟ್ಟಿದ್ರೆ ಬಿಟ್ಬೇಕು ಹಾಗಾಗಿ ಅವ್ರಿಗೆ ನ್ಯಾಯ ಕೊಡ್ಬೇಕು ಒಂದಿಷ್ಟ್ ಫೋನ್ ಮಾಡ್ಕೊಟ್ರೆ ಅವ್ರ ಬದುಕನ್ನು ಆಗುತ್ತೆ ದುಡ್ಡು ನಂಬೆ ಇದೆ ಓಕೆ ಸರ್ಕಾರ ಇದೆ ಸನ್ಮಾನ ಸಭಾಪತಿಗಳೇ ಕುದುರೆ ಮುಖ ಪುನರ್ವಸತಿಗಾಗಿ ಈಗಾಗಲೇ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಲಾಗಿದೆ ಮೂರ್ನೂರು ಪರಿವಾರಕ್ಕೆ ಕೊಡಲಿಕ್ಕೆ ಮುನ್ನೂರು ಕೋಟಿ ರೂಪಾಯಿ ಅವಶ್ಯಕತೆ ಇದೆ ಇನ್ನೂ ಏಳ್ನೂರು ಪರಿವಾರಿಗೆ ಕೊಡಬೇಕು ಅಂದರೆ ಮತ್ತಿನ್ನೂ ಜಾಸ್ತಿನೇ ಆಗ್ತದೆ ಎಂಟುನೂರು ಕೋಟಿ ಆಗುತ್ತೆ ಹೀಗಾಗಿ ಈಗೇನು ಮಾರುಕಟ್ಟೆ ಬೆಲೆ ಇದೆ ಮಾರುಕಟ್ಟೆ ಬೆಲೆ ಮೇಲೆ ಅವರು ಅವರು ಅದಕ್ಕೆ ಒಪ್ಪಿಗೆಯನ್ನು ಕೊಡ್ತಾ ಇದ್ದಾರೆ ಹೀಗಾಗಿ ಯಾಕೆಂದರೆ ಇನ್ನೂ ಬೇರೆ ಬೇರೆ ನಮ್ಮಲ್ಲಿ ವನ್ಯಜೀವಿ ಧಾಮಗಳಲ್ಲಿ ಇವತ್ತು ಆದಪ್ಪ ನಾನು ಕೇಂದ್ರ ಸಚಿವರಿಗೂ ಮನವಿ ಮಾಡಿದ್ದೇನೆ ಮಾನ್ಯ ಮುಖ್ಯಮಂತ್ರಿ ಅವ್ರ ಗಮನಕ್ಕೂ ತಂದಿದ್ದೇನೆ ಇಪ್ಪತ್ತೆರಡು ಕೋಟಿ ರೂಪಾಯಿಗೆ ಒಂದು ಎನ್ಕ್ಲೋಜರ್ ಒಂದ್ ಎನ್ಕ್ಲೋಜರ್ ಏನಿದ್ದಾರೆ ಆನೆ ತುಳಿತದಿಂದ ಒಳಗಡೆ ಇದ್ದಂಥವ್ರೆ ಇಬ್ರು ಮೃತಪಟ್ಟಿದ್ದಾರೆ ಅವರು ಇಪ್ಪತ್ತೆರಡು ಕೋಟಿ ರೂಪಾಯಿಗೆ ಕೊಟ್ಟರೆ ಅವರು ಹೊರಗಡೆ ಹೋಗಲಿಕ್ಕೆ ತಯಾರಾಗಿದ್ದಾರೆ ಇಪ್ಪತ್ತೆರಡು ಕೋಟಿ ಕೊಡಬೇಕು ಅನ್ನೋಂಥದ್ದು ನಡೀತಾ ಇದೆ ಬಾಕಿ ಮುನ್ನೂರು ಕೋಟಿ ರೂಪಾಯಿ ನಮ್ಮ ಕ್ಯಾಂಪಾದಲ್ಲಿ ಸಾವಿರ ನಾಲ್ಕುನೂರು ಕೋಟಿ ಇದೆ ಅದು ಹೋಗಿ ಮನದಟ್ಟು ಮಾಡಿಕೊಟ್ಟು ನಮ್ಗೆ ಒಂದು ಐದ್ನೂರು ಕೋಟಿ ಕೇಳಿದ್ದೇವೆ ಕೊಟ್ರೆ ಇವರಿಗೆ ಪುನರ್ವಸ್ತಿ ಮಾಡಲಿಕ್ಕೆ ತಕ್ಷಣವೇ ಅವರಿಗೆ ಪರಿಹಾರ ಕೊಟ್ಟು ಮಾಡುವಂತ ರೀತಿಯಲ್ಲಿ ಎಲ್ಲಾ ರೀತಿಯ ಓಕೆ ತಯಾರಿ ಮಾಡ್ತಾ ಇದ್ದಾರೆ ಅಭಯ್ ಪಾಟೀಲ್ ದಯವಿಟ್ಟು ಗಮನ ಸೀಮಿತವಾಗಿ ಚರ್ಚೆ ಮಾಡ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ